ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲ್ಲಾಲ್. ಇದೀಗ ಹೆಡ್ಲೈನ್ಸ್. ಕಲ್ಲಡ್ಕ ಫ್ಲೈಓವರ್ನ ಎರಡು ಬದಿಯೂ ಸಂಚಾರಕ್ಕೆ ಮುಕ್ತ. ಯಾವುದೇ ಅಡೆತಡೆ ಇಲ್ಲದೆ ಫ್ಲೈಓವರ್ನಲ್ಲಿ ವಾಹನಗಳ ಓಡಾಟ. ಕಲ್ಲಡ್ಕ ಫ್ಲೈಓವರ್ ಸಂಪೂರ್ಣವಾಗಿ ವಾಹನ ಸಂಚಾರಕ್ಕೆ ಮುಕ್ತಗೊಂಡಿದೆ. ಬಿಸಿ ರೋಡು ಅಡ್ಡಹೊಳೆ ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿಯ ಭಾಗವಾಗಿ ನಿರ್ಮಾಣಗೊಂಡ ಎರಡು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಕಲ್ಲಡ್ಕ ಫ್ಲೈಓವರ್ ಎರಡು ಬದಿ ವಾಹನ ಸಂಚಾರಕ್ಕೆ ಮುಕ್ತಗೊಂಡಿದೆ. ಕಳೆದ ಇಪ್ಪತ್ತೈದು ದಿನಗಳ ಹಿಂದೆ ಕಲ್ಲಡ್ಕ ಫ್ಲೈಓವರ್ನ ಒಂದು ಭಾಗದಲ್ಲಿ ಸಂಚಾರಕ್ಕೆ ಅವಕಾಶ ನೀಡಲಾಗಿತ್ತು. ಫ್ಲೈಓವರ್ನ ಅಲ್ಪ ಸ್ವಲ್ಪ ಕಾಮಗಾರಿ ಬಾಕಿ ಇದ್ದ ಕಾರಣಕ್ಕೆ ಹದಿನೈದು ದಿನಗಳ ಕಾಲಾವಕಾಶ ಕೇಳಿದ್ದ ಕಂಪನಿ ಇಪ್ಪತ್ತೈದು ದಿನಗಳ ಬಳಿಕ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ವಾಹನ ಸವಾರರ ಮುಖದಲ್ಲಿ ಸಂತಸ ಮೂಡಿಸಿದೆ. ವಕೀಲರ ಸಂಘ ರಿಜಿಸ್ಟರ್ bantwala ಇದರ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ವಕೀಲರ ಸಂಘ ರಿಜಿಸ್ಟರ್ bantwala ಇದರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೇಳನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯದ ಆವರಣದಲ್ಲಿರುವ ವಕೀಲರ ಸಂಘದ ಕಚೇರಿಯಲ್ಲಿ ನಡೆಯಿತು. ಪದಗ್ರಹಣ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ bantwala ದ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಅನಿಲ್ ಪ್ರಕಾಶ್ ಎಂಪಿ ಮಾತನಾಡಿ, ರಿಚರ್ಡ್ ಕೋಸ್ಟಾ ಎಂ ಅವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂದರೆ ಅವರು ಈ ಹಿಂದೆ ಹಲವು ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ ಎಂದು ನಾವು ಭಾವಿಸಬಹುದು ಎಂದರು.
ಬಹುಶಃ ನನ್ನನ್ನು ನಾನು ಹೊಗಳ್ಕೊಳ್ಳೋದಿಲ್ಲ, ಬಹುಶಃ ಒಂದು ಕಂಪ್ಲೀಟ್ ಟರ್ಮನ್ನು ಮುಗಿಸಿದವನು ಒಂದು ಹೇಳಿದರೆ ನಾನು ಫಸ್ಟು mangaluru ದಲ್ಲಿ ನಾಲ್ಕು ವರ್ಷ ಎರಡು ತಿಂಗಳು ಕೆಲಸ ಮಾಡಿದ್ದೇನೆ. ಉಳಿದವರು ಬಂದಿದ್ದಾರೆ. ನನ್ನ ಪ್ರಿಸಿಡೆಂಟ್ ಪ್ರಿಡಿಸೆಸರ್ ಇದ್ರಲ್ಲ, ಅವರು ಅಶ್ವಥಯ್ಯ ಅಂತ ಇದ್ದರು. ಅವರು ಬಹುಶಃ ಹತ್ತು ತಿಂಗಳೇನೋ ಕೆಲಸ ಮಾಡಿದ್ದಾರೆ. ಹೆಚ್ಚಿಗೆ ಅಂತ ಹೇಳಿದರೆ ಒಂದೂವರೆ ವರ್ಷ ಇಲ್ಲಿ ಕೆಲಸ ಮಾಡಿದವರು. ನಾನು ಫಸ್ಟು ಒಂದು ಕಂಪ್ಲೀಟ್ ಟರ್ಮನ್ನು ಮುಗಿಸಿ ಇಲ್ಲಿಂದ.
ಎರಡನೇ ಅವಧಿಗೆ ತಾವು ಮತ ಕೊಟ್ಟು ಗೆಲ್ಲಿಸಿದ್ದೀರ, ತಮಗೆ ಅನಂತ ಅನಂತ ಧನ್ಯವಾದಗಳು. ನಾನು ಖಂಡಿತವಾಗಿ ಎಲ್ಲ ಕಳೆದ ಬಾರಿ ನಾನು ಎಲೆಕ್ಷನಲ್ಲಿ ವಿನ್ ಆದೆ ಸ್ವಲ್ಪ ಕಮ್ಮಿ ಓಟಲ್ಲಿ. ಈ ಸರಿ ನನಗೆ ಸ್ವಲ್ಪ ಜಾಸ್ತಿ ಓಟ್ ಕೊಟ್ಟು ವಿನ್ ಮಾಡಿದ್ದೀರ ನಿಮಗೆಲ್ಲ. ಹಾಗೂ ನನ್ನ ಈ ಗೆಲುವಿಗೆ ಕೆಲವು ವ್ಯಕ್ತಿಗಳು ನಿರಂತರವಾಗಿ ದುಡಿತಾರೆ. ಹಾಗೂ ನಾನು ಮನೆಗೆ ಬೇಗ ಹೋಗ್ತಿದ್ದೆ, ಏಳು ಗಂಟೆ ಒಳಗಡೆ ಮನೆಗೆ ಇರ್ತಿದ್ದೆ. ಆದರೆ ನನಗೋಸ್ಕರ ಕೆಲವರು ತುಂಬ ರಾತ್ರಿ ಒಂಬತ್ತು ಗಂಟೆ ತನಕ ನನಗೆ ಓಟ್ ಕೊಡಿ ಅಂತ ಹೇಳಿ ನನ್ನ ರಿಕ್ವೆಸ್ಟ್ ಮಾಡಿದವರು ಇದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳು ಹೇಳ್ತಿದ್ದೇನೆ. ಹಾಗೆ ಮಂಗಳೂರಿನ ನಾನು ಅವರಿಗೆ ನಮ್ಗಿಂತ ಜಾಸ್ತಿ ಮಂಗಳೂರಿನ ಅಡ್ವೊಕೇಟ್ ನಾನು ವಿನ್ ಆಗ್ತೇನಾ ಅಂತ ಹೇಳುವಂಥದ್ದೊಂದು ಅವರಿಗೆ ಏನಾಗುತ್ತೆ ಹೇಗುತ್ತೆ ಅಂತೇಳಿ ಗಳಿಗೆ ಅವರು ನನಗೆ ಕಾಲ್ ಮಾಡ್ತಾಯಿದ್ರು. ಮತ್ತು ನಾನು ಇಲ್ಲಿಗೆ ನಾನು ಹೈಕೋರ್ಟು ಬೆಂಚಿನ ಹೋರಾಟಕ್ಕೆ ನನಗೆ ಸಂಪೂರ್ಣವಾಗಿ ತೊಡಗಿಸಲು ಅನುವು ಮಾಡಿಕೊಟ್ಟ ನಮ್ಮ ರಾಘವೇಂದ್ರ ಸರ್ಗೆ ಖಂಡಿತವಾಗಲೂ ನನ್ನ ನಮನಗಳು.
ಮಾದಕ ದ್ರವ್ಯ ಮುಕ್ತ ಸಮಾಜಕ್ಕಾಗಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಬಿಸಿ ರೋಡಿನ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. dakshinakannada ಜಿಲ್ಲಾ ಪೊಲೀಸ್ ಇಲಾಖೆ bantwala ವೃತ್ತದ ಪೊಲೀಸ್ ಠಾಣೆಯ ಹಾಗೂ ಶಿಕ್ಷಣ ಇಲಾಖೆ Rotary Club Bantwal Loreto Hills Bantwal town Modankapu ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ bantwala ಡಿವೈಎಸ್ಪಿ ವಿಜಯ್ ಪ್ರಸಾದ್ ಅವರು ಮಾತನಾಡಿ, ಪೊಲೀಸ್ ಇಲಾಖೆಯು ವಿದ್ಯಾರ್ಥಿಗಳನ್ನೇ ಕೇಂದ್ರೀಕರಿಸಿ ಡ್ರಗ್ಸ್ ನಿಯಂತ್ರಣಕ್ಕೆ ಪ್ರಯತ್ನ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಜವಾಬ್ದಾರಿಯುತ ನಾಗರಿಕರಾಗಿ ಸಮಾಜಕ್ಕೆ ಬಂದಾಗ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಸಾಧ್ಯ ಎಂದು ಅವರು ಹೇಳಿದರು.
ಅರ್ಥವಾಗುವ ರೀತಿಯಲ್ಲಿ ಗೊತ್ತಾಗ್ಲಿ ಅಂತೇಳಿ ಹೇಳಿ ಒಂದು ಸೆಷನ್ ರೂಪದಲ್ಲಿ ಮಾಡಿದ್ರು. ನಂತರ ಹೇಳ್ದಂಥವರು ಬಹಳ ಪರ್ಟಿಕ್ಯುಲರ್ ಪಾಯಿಂಟ್ಸ್ ಅನ್ನು ನಿಮಗೆ ಹೇಳಿದರು. ನೀವು ಅವರು ಎಷ್ಟು ಜನ ಅದನ್ನ ಅರ್ಥ ಮಾಡ್ಕೊಂಡ್ರಿ, ಎಷ್ಟು ಜನ ಕೇಳಿದ್ರಿ ಗೊತ್ತಾಗ್ಲಿಲ್ಲ. ನಮ್ಮ ಒಂದು ಇಲಾಖೆಯ ಸೇವಾವಧಿಯಲ್ಲಿ ಕಂಡುಕೊಂಡಂತ ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿದ್ದಾಗ ಅಥವಾ ಕೆಲವು ಇದರ ಬಗ್ಗೆ ಬಹಳ ಕಾಳಜಿ ಇದ್ದಂಥವರು ನಮಗೆ ಅವರು ಕಂಡಿರುವಂಥದ್ದು ಹೇಗಿರ್ತದೆ ಅಂತೇಳಿ ಹೇಳಿದ್ರೆ, ಈ ಡ್ರಗ್ ವ್ಯಸನಗಳು ನಾನಾ ರೀತಿಯಲ್ಲಿ ಅದನ್ನ ಅವರದ್ದೇ ಆದ ರೀತಿಯಲ್ಲಿ ಬಳಸ್ತಾರೆ. ಇದೆಲ್ಲ ದೊಡ್ಡದಾಯ್ತು ನಾವು ಹೇಳಿರುವಂಥದ್ದು, ಇನ್ನೂ ಚಿಕ್ಕ ಪುಟ್ಟ ರೀತಿಯಲ್ಲಿ ಬಳಸ್ತಾರೆ. ಇದನ್ನ ನಾನು ಹೇಳಿದೆ ಅಂತೇಳಿ ಯಾರು ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಡೀಸೆಲ್ ಅನ್ನ ಸ್ಮೆಲ್ ತಗೊಳ್ತಾರೆ, ಪೆಟ್ರೋಲ್ ಸ್ಮೆಲ್ ತಗೊಳ್ತಾರೆ. ಇದರ ಮೊದಲು ಒಂದು ವೈಟ್ನರ್ ಅಂತ ಬರ್ತಿತ್ತು, ವೈಟ್ನರ್ಗೆ ಮಿಕ್ಸ್ ಮಾಡುವಂತ ಒಂದು ಲಿಕ್ವಿಡ್ ಇರ್ತಿತ್ತು, ಅದನ್ನ ಹ್ಯಾಂಡ್ ಕರ್ಚಿಫಿಗೆ ಹಾಕಿ ಅದರ ಸ್ಮೆಲ್ ತಗೊಳ್ತಿದ್ರು.
ಸೈಕಲ್ ಟ್ಯೂಬನ್ನು ಪಂಚರನ್ನು ಮಾಡಲಿಕ್ಕೆ ಒಂದು ಸೊಲ್ಯೂಷನ್ ಬರ್ತಿತ್ತು, ಅದನ್ನು ಹಾಕಿ ಅದರ ಸ್ಮೆಲ್ ತಗೊಳ್ತಿದ್ರು. ಅದಕ್ಕೇನೆಲ್ಲ ಕೆಲವರು ಮಿಕ್ಸ್ ಮಾಡ್ತಿದ್ರು. ಸಣ್ಣ ಪುಟ್ಟ ರೀತಿಯಲ್ಲಿ ಮಾಡಿ ನಂತರ ಅದರಿಂದ ದೊಡ್ಡ ಮಟ್ಟಕ್ಕೆ ಹೋಗುವಂಥದ್ದು. ಡಾಕ್ಟರ್ ಹೇಳಿದಾಗೆ ಏನಾಗುತ್ತೆ, ಒಂದು ಸರ್ತಿಗೆ ನನ್ನಲ್ಲಿರುವಂತಹ ಸ್ಟ್ರೆಂತ್ ಏನಿದೆ, ನನ್ನಲ್ಲಿರುವಂತಹ ಆಸಕ್ತಿ ಏನಿದೆ, ಅಥವಾ ನನ್ನಲ್ಲಿರುವಂತಹ ಉತ್ಸಾಹ ಏನಿದೆ, ಅದನ್ನು ಅದು ಡಬಲ್ ಮಾಡುತ್ತೆ. ಎಷ್ಟು ಹೊತ್ತಿನವರೆಗೆ ಆ ಡ್ರಗ್ಸ್ ಅನ್ನ ಸೇವಿಸಿದಂತಹ ಆ ಒಂದು ನಶೆ ನಮ್ಮ ದೇಹದಲ್ಲಿ ಎಷ್ಟು ಹೊತ್ತಿನವರೆಗೆ ಇರುತ್ತೆ ಅಷ್ಟು ಹೊತ್ತಿನವರೆಗೆ. ಅದಾದ ನಂತರದಲ್ಲಿ ಒಂದು ಕಟು ಸತ್ಯನ ನೀವು ತಿಳ್ಕೊಳ್ಬೇಕು. ಏನಂತ ಹೇಳಿದ್ರೆ, ನಿಮ್ಮ ಏನು ಆಸಕ್ತಿ ಅಥವಾ ಉತ್ಸಾಹ, ಜೋಶ್ ಏನಿರುತ್ತೆ ಆ ಮೊದಲಿದ್ದದ್ದಕ್ಕಿಂತ ಒಂದು ಪಟ್ಟು ಕಮ್ಮಿನೇ ಆಗುತ್ತೆ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.
Bhadra Electronics Furnitures and Home Appliances, Naveen Madantyar.